ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ತಲಾ 2-2 ಲಕ್ಷ ಹಣ ಬಿಡುಗಡೆಯಾಗಿದೆ. ಈ ಬಿಡುಗಡೆಯಾಗುವಂಥ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ಅತಿ ಮುತುವರ್ಜಿ ವಹಿಸಿ ಹೆಚ್ಚು ಪ್ರಯತ್ನ ಪಟ್ಟು ಶ್ರಮ ಪಟ್ಟು ಆ ಒಂದು ಕುಟುಂಬಗಳಿಗೆ ನಾವು ಏನಾದರೂ ಪರಿಹಾರ ಕೊಡಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಶ್ರಮಪಟ್ಟು ಆ ಒಂದು ನಿಧಿಯಿಂದ ಫಾಲೋಅಪ್ ಮಾಡಿ ಅವರಿಗೆ ತಲಾ ಕುಟುಂಬಕ್ಕೆ 2-2 ಲಕ್ಷವನ್ನ ಪರಿಹಾರವನ್ನ ತಗೊಂಡು ಬಂದಿದ್ದಾರೆ. ನಿಜವಾಗ್ಲೂ ನಾವು ಅವರಿಗೆ ಧನ್ಯವಾದಗಳನ್ನ ತಿಳಿಸ್ಬೇಕು. ಹೆಚ್ಚು ಕಾಳಜಿಯಿಂದ ನಮ್ಮ ಹತ್ರ ಅವರು ಏನೇನು ಡಾಕ್ಯುಮೆಂಟ್ಸ್ ಕೇಳಿದ್ರು, ವಂಶವೃಕ್ಷ ಆಗ್ಬೋದು, ಅವರ ಒಂದು ಡಾಕ್ಯುಮೆಂಟ್ಸ್ ಏನು ಆಧಾರ್ ಕಾರ್ಡ್, ವೈಯಕ್ತಿಕ ದಾಖಲೆಗಳು, ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು ಇವೆಲ್ಲವನ್ನೂ ಕೂಡ ಖುದ್ದಾಗಿ ಅವರ PA ಅವ್ರ ಮುಖಾಂತರ ಕಮ್ಯುನಿಕೇಟ್ ಮಾಡಿಸಿ ನಮಗೆ ಅದನ್ನೆಲ್ಲ ಒದಗಿಸ್ಕೊಡೋದಕ್ಕೆ ಫಾಲೋಅಪ್ ಮಾಡಿ ತಗೊಂಡು ಬಂದಿದ್ದಾರೆ. ನಿಜವಾಗ್ಲೂ ಕೂಡ ಹೆಚ್ಚು ಕಾಳಜಿಯಿಂದ ಅವರು ಇವತ್ತು ಮತ್ತೆ ಇವತ್ತು ಫಂಕ್ಷನ್ ಮಾಡಿ ಅವರಿಗೆ ನಾವು ವೈಯಕ್ತಿಕವಾಗಿ ವಿತರಿಸಬೇಕು ಅಂತ ಕೂಡ ನಿನ್ನೆ ಹೇಳಿದ್ರಿಂದ ನಾವು ಈಗ ತುರ್ತಾಗಿ ಈ ಸಮಾರಂಭವನ್ನು ಆಯೋಜನೆ ಮಾಡಿದ್ದೀವಿ. ಸೊ ಅವರೆಲ್ಲರೂ ಕೂಡ ಈಗ ಫಲಾನುಭವಿಗಳು ಹಾಜರಿದ್ದಾರೆ. ಆ ಮೃತರ ಒಂದು ಕುಟುಂಬಕ್ಕೆ ಶಾಂತಿಯನ್ನ ಕೊಡಲಿ. ಈಗ ನಾವು ಕೊಡ್ತಾ ಇರ್ತಕ್ಕಂಥ ಪರಿಹಾರ, ಸರ್ಕಾರದ ವತಿಯಿಂದ ಏನು ಪರಿಹಾರ ಕೊಡ್ತಾ ಇದ್ವು, ಅವರಿಗೆ ಅವರ ಮುಂದಿನ ಒಂದು ಇದಕ್ಕೆ ನೆರವಾಗಲಿ ಅಂತ ಆಶಿಸ್ತಾ ನನ್ನ ಮಾತನ್ನು.